ಮೀನು ಮೀನು ತಗೊಳ್ಬೇಕು ಮಾಡಿ.
ನೋಡ್ರಿ, ಜಿಗಳಿ ಜಂತ ಹೆಂಗೆ ಬೀಳ್ತಾವ ನೋಡ್ರಿ. ಹಾಲಬೆನಕ ಭಾರಿ ಕೆಲಸ ಮಾಡತ್ತೆ. ಹಕ್ಕಿ 1 ಗಂಟೆ ಆಗೈತೆ ಅಷ್ಟೆ, ಇನ್ನೂ ಕುರಿ ಎಬ್ಸಿಲ್ಲ ನಾವು. ಎಷ್ಟು ಗಡ ಬಿದ್ದಾವ ನೋಡ್ರಿ. ನೋಡ್ರಿ, ಸಣ್ಣ ಅದಾವು, ಆಮೇಲೆ ದೊಡ್ಡನು ಅದಾವು. ನೋಡ್ರಿ, ಈ ಥರ ಜಂತ ಬೀಳ್ತಾವು. ಹಾಲಬೆನಕ ಭಾರಿ ಕೆಲಸ ಮಾಡ್ತೈತಿ. ಹಾಕ್ಬೇಕ್ರಿ ಚೆನ್ನಾಗಿ ಅದು ಸದ್ಯ ಅದು ಹಾಲಬೆನಕ ಹಾಕಿಬಿಟ್ರೆ ಮುಂಗಾರಿ ಹಸಿರು ಬರ್ಕೂಡ್ದ ಇದನ್ನು ಹಾಕಿಬಿಡ್ಬೇಕ್ರಿ. ಎಲ್ಲ ಜಾಡ್ಸಿದ. ಇದ್ರಾಗ ಒಂದು ಒಂದು ಐತ್ರಿ.